ಇದು mount kailasa, ವಿಶಾಲ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿರುವ ಒಂದು ಪವಿತ್ರ ಶಿಖರ. ಇದು ನಾಶವಿಲ್ಲದ ಶಕ್ತಿ, ಶ್ರದ್ಧೆ ಮತ್ತು ರಹಸ್ಯಗಳ ಚಿಹ್ನೆ. ಇನ್ನು ವಿಸ್ಮಯಕರ ವಿಷಯವೆಂದರೆ ಇಲ್ಲಿ ತನಕ ಯಾರೂ ಸಹ ಈ ಪರ್ವತವನ್ನು ಹತ್ತಿಲ್ಲ. ಯಾಕೆ ಅಂದರೆ ಇದು ಮಾನವನಿಗಾಗಿ ಅಲ್ಲ, ಬದಲಾಗಿ ದೇವರಿಗೆ ಮೀಸಲಾದ ಪರ್ವತ. ಇದನ್ನ ವಿಶ್ವದ ಶ್ರೇಷ್ಠ ಪರ್ವತಾರೋಹಿಗಳಿಗೂ ಹತ್ತಲು ಆಗಿಲ್ಲ. ಇದನ್ನ ಸೆಂಟರ್ ಆಫ್ ಯೂನಿವರ್ಸ್ ಅಂತ ಕರೀತಾರೆ, ಮತ್ತೆ ಸ್ವರ್ಗಕ್ಕೆ ದಾರಿ ಅಂತಾನೂ ಹೇಳ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೈಲಾಸ ಪರ್ವತದ ಪವಿತ್ರತೆಯ ಹಿಂದಿರುವ ಕತೆಗಳು, ವಿಜ್ಞಾನ, ಧರ್ಮ ಮತ್ತು ಅಪರೂಪದ ವಿಷಯಗಳನ್ನ ತಿಳಿಯೋಣ. kailasa parvata ಟಿಬೆಟ್ನ ಪಶ್ಚಿಮ ಭಾಗದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು 6638 ಮೀಟರ್ ಎತ್ತರದಲ್ಲಿದೆ. ಹಿಮಾಲಯಕ್ಕೆ ಹೋಲಿಸಿದರೆ kailasa parvata ಅಷ್ಟು ಎತ್ತರವಿಲ್ಲ. ಆದರೂ ಸಹ ಹಿಮಾಲಯವನ್ನು ಹತ್ತಿರುವ ಅನೇಕ ಪರ್ವತಾರೋಹಿಗಳಿಗೂ kailasa parvata ಸವಾಲಾಗೇ ಉಳಿದಿದೆ. ಪಿರಮಿಡ್ನ ಆಕಾರದಲ್ಲಿರುವುದರಿಂದ ಇದು ಇನ್ನಷ್ಟು ವಿಭಿನ್ನವಾಗಿ ಗಮನ ಸೆಳೆಯುತ್ತದೆ. ನಾಲ್ಕು ದಿಕ್ಕುಗಳನ್ನು ನೋಡುವ ಶಿಖರವು ಇದರ ವೈಶಿಷ್ಟ್ಯ. ಹಿಮದಿಂದ ತುಂಬಿರುವ ಈ ಶಿಖರದಿಂದ ನಾಲ್ಕು ಪ್ರಮುಖ ನದಿಗಳ ಮೂಲಗಳು ಹರಿದು ಬರುತ್ತವೆ. ಇಂಡಸ್ ಅಂದ್ರೆ ಇಂದ್ರಾವತಿ, ಸತ್ಲೇಜ್, ಬ್ರಹ್ಮಪುತ್ರ ಹಾಗೂ ಗಂಗೆಯ ಉಪನದಿ ಕರ್ನಾಲಿ. ಇದನ್ನ ನೋಡಿದರೆ ಕೈಲಾಸ ಪರ್ವತವೇ ಅರ್ಧ ಖಂಡಕ್ಕೆ ಜೀವ ಉಳಿಸುತ್ತಿರುವಂತೆ ಅನಿಸುತ್ತದೆ. ಈ ಶಿಖರವು ನಾಲ್ಕು ಪ್ರಮುಖ ಧರ್ಮಗಳಿಗೆ ಅತ್ಯಂತ ಪವಿತ್ರವಾಗಿದೆ. ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಹಾಗೂ ಬೋನ್ ಧರ್ಮ. ಹಿಂದೂ ಧರ್ಮದಲ್ಲಿ ಇದು ದೇವಾದಿದೇವ ಶಿವನ ನಿವಾಸ. ಬೌದ್ಧ ಧರ್ಮದಲ್ಲಿ ಇದು ಮೇರು ಪರ್ವತ, ಬ್ರಹ್ಮಾಂಡದ ಕೇಂದ್ರಬಿಂದು. ಜೈನ ಧರ್ಮದಲ್ಲಿ ಋಷಭದೇವರು ಇಲ್ಲಿ ಮೋಕ್ಷವನ್ನು ಪಡೆದುಕೊಂಡರು. ಬೋನ್ ಧರ್ಮದಲ್ಲಿ ಇದು ಸ್ಕೈ ಗಾಡ್ ಸಿಪ್ಲಮೆನ್ ದೇವರ ಸ್ಥಾನ. ಈ ಎಲ್ಲ ಧರ್ಮಗಳಲ್ಲಿಯೂ ಒಂದೇ ಸಿದ್ಧಾಂತವಿದೆ: ಕೈಲಾಸ ಪರ್ವತವನ್ನು ಯಾವ ಮಾನವನೂ ಹತ್ತಬಾರದು. ಇದು ದೇವದತ್ತವಾದ ಶಿಖರ. ಇತರ ಶಿಖರಗಳಂತೆ ಕೈಲಾಸವನ್ನು ಹತ್ತುವ ಪ್ರಯತ್ನಗಳು ನಡೆದಿದೆ. ಆದರೆ ಹಿಮಾಲಯದಂತೆ ಕೈಲಾಸ ಪರ್ವತವನ್ನು ಯಶಸ್ವಿಯಾಗಿ ಏರಿದ ದಾಖಲೆಗಳು ಇಲ್ಲವೇ ಇಲ್ಲ. ಏಕೆಂದರೆ ಈ ಪರ್ವತವನ್ನು ಏರುವುದು ಕೇವಲ ಕಠಿಣವಲ್ಲ, ಅದು ನಿಷಿದ್ಧವೂ ಹೌದು. 2001ರಲ್ಲಿ ಚೀನಾ ಅಧಿಕಾರಿಗಳು ಪ್ರಸಿದ್ಧ ಹಿಮಾಲಯ ಪರ್ವತಾರೋಹಿ ರೈನ್ಹೋಲ್ಡ್ ಮೆಸ್ನೆರ್ ಅವರಿಗೆ ಕೈಲಾಸವನ್ನು ಏರಲು ಅವಕಾಶ ನೀಡಿದ್ದರು. ಆದರೆ ಅವರು ಈ ವೇಳೆ ಸ್ಪಷ್ಟವಾಗಿ ನಿರಾಕರಿಸಿ ಹೇಳಿದ್ದರು, ನಾವು ಈ ಪರ್ವತವನ್ನು ಗೆದ್ದರೆ ಅದು ಜನರ ಆತ್ಮವನ್ನು ಗೆದ್ದಂತಾಗುತ್ತದೆ. ನಾನು ಜನರಿಗೆ ಹೇಳುತ್ತೇನೆ, ಮತ್ತಷ್ಟು ಕಠಿಣವಾದ ಪರ್ವತವನ್ನು ಏರಲಿಕ್ಕೆ ಹೋಗಲಿ. ಕೈಲಾಸ ಎತ್ತರವಾಗಿಲ್ಲ, ತುಂಬಾ ಕಷ್ಟವೂ ಅಲ್ಲ.
ಆದರೆ ಇದು ಒಂದು ಪವಿತ್ರ ಪರ್ವತ, ನಾವು ಇದನ್ನು ಗೌರವಿಸಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದರು. ಸ್ಥಳೀಯರು ಹೇಳುವಂತೆ ಪಕ್ಷಿಗಳಿಗೂ ಕೂಡ ಕೈಲಾಸ ಪರ್ವತದ ಮೇಲೆ ಹಾರಲಾಗುವುದಿಲ್ಲ. ಈ ಪರ್ವತವನ್ನು ಏರಲು ಯತ್ನಿಸಿದವರ ಬಗ್ಗೆ ಹಲವಾರು ಪೌರಾಣಿಕ ಕಥೆಗಳಿವೆ. ಕೆಲವರು ಕಣ್ಮರೆಯಾಗಿದ್ದಾರೆ, ಕೆಲವರು ರಹಸ್ಯವಾಗಿ ಸಾವನ್ನಪ್ಪಿದ್ದಾರೆ, ಇನ್ನು ಕೆಲವರು ಆಶ್ಚರ್ಯಕರವಾಗಿ ವೃದ್ಧರಾಗಿ ಹಿಂತಿರುಗುತ್ತಾರೆ. ಇವರ ಎಲ್ಲ ಮಾಹಿತಿಗಳು ಬೇಕಿದ್ದರೆ ಕಮೆಂಟ್ ಮಾಡಿ, ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಇನ್ನು ಕೈಲಾಸ ಪರ್ವತದ ರಹಸ್ಯಗಳ ಬಗ್ಗೆ ತಿಳಿಯೋಣ. Time distortion, magnetic anomalies, manmade theory. Time distortion: ಕೆಲವು ಯಾತ್ರಿಕರು ಈ ಭಾಗದಲ್ಲಿ ಸಮಯ ವಿಚಿತ್ರವಾಗಿ ನಡೆದುಕೊಳ್ಳುವುದನ್ನು ಗಮನಿಸಿದ್ದಾರೆ. ಗಡಿಯಾರಗಳು ನಿಂತು ಹೋಗುತ್ತವೆ, ಕೆಲವೇ ಗಂಟೆಗಳಲ್ಲಿ ದಿನಗಳೇ ಕಳೆದಂತೆ ಅನುಭವವಾಗುತ್ತದೆ. ಹಾಗಾಗಿ ಹತ್ತಲು ಪ್ರಯತ್ನಪಟ್ಟವರು ವೃದ್ಧರಾಗಿ ಹಿಂತಿರುಗುತ್ತಾರೆ. ಇನ್ನು ಮ್ಯಾಗ್ನೆಟಿಕ್ ಅನಾಮಲೀಸ್: ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ ಈ ಪ್ರದೇಶದ ಆಸುಪಾಸಿನಲ್ಲಿ ಅಸಾಮಾನ್ಯ ಮ್ಯಾಗ್ನೆಟಿಕ್ ಕ್ಷೇತ್ರಗಳು ದಾಖಲಾಗಿದೆ. ಕೆಲವರು ಅದು ನೈಸರ್ಗಿಕ ಪಿರಮಿಡ್ ಆಗಿದ್ದು, ಈಜಿಪ್ಟ್ನ ಪಿರಮಿಡ್ಗಳು ಮತ್ತು ಸ್ಟೋನ್ ಹೆಂಜ್ನಂತಹ ಪ್ರಾಚೀನ ಸೈಟ್ಗಳೊಂದಿಗೆ ಸರಿಯಾದ ರೇಖೆಯಲ್ಲಿ ಇದೆ ಎಂದು ನಂಬುತ್ತಾರೆ. ಇನ್ನು ಮ್ಯಾನ್ ಮೇಡ್ ಥಿಯರಿ. ಇನ್ನೊಂದು ಊಹಿಸಲಾದ ಸಿದ್ಧಾಂತವೆಂದರೆ ಕೈಲಾಸ ಪರ್ವತ ಸಂಪೂರ್ಣವಾಗಿ ನೈಸರ್ಗಿಕವಲ್ಲ, ಅದು ಪುರಾತನ ಯುಗದ ಯಾವುದೋ ಅತ್ಯುನ್ನತ ನಾಗರಿಕತೆಯು ನಿರ್ಮಿಸಿದ ಅಥವಾ ಆಕಾರ ನೀಡಿದ ಭವ್ಯ ರಚನೆಯಾಗಿರಬಹುದು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಇವೆಲ್ಲವೂ ಕೇವಲ ಸಿದ್ಧಾಂತಗಳಷ್ಟೇ. ಆದರೆ ಈ ಪರ್ವತ ತನ್ನ ರಹಸ್ಯಗಳನ್ನು ಬಹಿರಂಗಪಡಿಸಲು ನಿರಾಕರಿಸುತ್ತದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಕೈಲಾಸ ಪ್ರದಕ್ಷಿಣೆ ಅಂದರೆ ಪರಿಕ್ರಮೆ ಯಾತ್ರೆ ಮಾಡುತ್ತಾರೆ. ಇದು ಪರ್ವತದ ಆಧಾರದ ಸುತ್ತಲಿನ 52 ಕಿಲೋಮೀಟರ್ಗಳ ದೂರದ ಪ್ರಯಾಣ. ಈ ಯಾತ್ರೆ 5000 ಮೀಟರ್ಗಿನ್ನ ಎತ್ತರದಲ್ಲಿ ನಡೆಯುತ್ತದೆ. ತುಂಬ ಕಠಿಣವಾದ ಪ್ರಯಾಣ ಇದು. ಆದರೆ ಹಲವರಿಗೆ ಇದು ಜೀವಮಾನ ಬದಲಿಸುವ ಅನುಭವವಾಗುತ್ತದೆ. ಇನ್ನು ಈ ಯಾತ್ರೆಯ ಬಗ್ಗೆ ಕೆಲವು ನಂಬಿಕೆಗಳಿವೆ. ಒಂದೇ ಒಂದು ಸುತ್ತು ಪ್ರದಕ್ಷಿಣೆಯಿಂದ ಜೀವನದ ಎಲ್ಲ ಪಾಪಗಳನ್ನು ತೊಳೆಯಬಹುದು. 13 ಸುತ್ತು ಪ್ರದಕ್ಷಿಣೆಯಿಂದ ಆಧ್ಯಾತ್ಮದ ಅರಿವು ನೀಡುತ್ತದೆ. 108 ಸುತ್ತುಗಳ ಪ್ರದಕ್ಷಿಣೆಯಿಂದ ಮೋಕ್ಷ ಸಿಗುತ್ತದೆ ಎಂಬುದು ಕೆಲವರ ನಂಬಿಕೆ. ಈ ಜಗತ್ತಿನಲ್ಲಿ ಎಲ್ಲವನ್ನೂ ಗೆಲ್ಲುವ ಪ್ರಯತ್ನ ನಡೆಯುತ್ತದೆ. ಕೈಲಾಸ ನಮಗೆ ಗೌರವ ಎಂಬ ಶಕ್ತಿಯನ್ನು, ನಂಬಿಕೆಯ ಮಹತ್ವವನ್ನು ಕಲಿಸುತ್ತದೆ. ಬಹುಶಃ ಕೆಲವೊಂದು ರಹಸ್ಯಗಳನ್ನು ಪರಿಹರಿಸಲು ಅಲ್ಲ, ಅನುಭವಿಸಲು ಇರುತ್ತವೆ. ನೀವು ಕೈಲಾಸ ಪರ್ವತಕ್ಕೆ ಹೋಗಲು ಬಯಸುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.